ನೀವು ಸಿ ಡಿ ಮಾಡಿದ್ರಿ ಅಂತಂದ್ರೆ ಅದೇ ನನಗೆ ನಿನ್ನೆ ಕೊಟ್ಟಿರ್ತಕ್ಕಂಥ ಶ್ರೀ ಭೂಪತಿ ವಿಠಲದಾಸರ ವಾಣಿ ಭಕ್ತಿ ಗೀತೆಗಳು ಅಂತ, ಅದರಲ್ಲಿ ಆ, ವಾದ್ಯ ಸಂಯೋಜನೆ ದೇವೇಂದ್ರ ಕುಮಾರ್ ಮುಧೋಳ ಅಂತ, ಇಲ್ಲೇ ಬೆಂಗಳೂರಲ್ಲಿ ಮಾಡಿದ
ಹ್ಮ್ ಹ್ಮ್ ಬೆಂಗಳೂರಲ್ಲೇ ಅದು ವಿಜಯನಗರದಾಗ ಯಾವ ಸ್ಟುಡಿಯೋ ರೀ ಅದು ಹೆಸರು
ಎಲ್ಲ
ಇದೆ.
ಅವರೇ ಕರ್ಕೊಂಡು
ನಂತರ ಗಾಯನ ನಿಮ್ದು ಅಪರ್ಣಾ ಕಾಖಂಡಕಿ, ಜೊತೆಗೆ ಸಂಗೀತ ಮತ್ತು ಗಾಯನ ಇವ್ರ ಜೊತೆಗೆ ಇನ್ನೊಬ್ರು ಹುಸೇನ್ ಸಾಬ್ ಕಂಟಿನ್ಯೂ, ಬಹುದೊಡ್ಡ ಕಲಾವಿದರು, ಸಂಗೀತಗಾರರು, ಅಷ್ಟೇ ಅದ್ಭುತ ಇದು ಏನಂದ್ರೆ ಜ್ಞಾನವನ್ನು ಹೊಂದಿರುವ
ಹಾ ಐದು ಹ್ಮ್ ಹ್ಮ್ ಹೌದು
ಹೌದು.
ಪಂಡಿತರು ಕೂಡ. ಅಂಥವ್ರ ಅಪರ್ಣ ಅವರು ಮತ್ತೆ ಹುಸೇನ್ ಸಾಬ್ ಇಬ್ಬರ ಒಂದು ಹಾಡುಗಳನ್ನು
ಹ್ಮ್
ಈ ಪ್ರತಿ ತಿಂಗಳು ಸಾಧಾರಣ ಬರ್ತಾ ಇರ್ತಾರೆ ಇಲ್ಲಿ.
ಒಳಗೊಂಡಿರುತ್ತಂತ. ಹಾ ಅದು
ಒಂದರ ಒಂದು ಎರಡು ಹಾಡು ಅವರಿಗೆ ಹೇಳಿರ್ತಾರೆ.
ಮನೆಯವರಾಗಿದ್ದಾರೆ.
ನಾನು ಅವ್ರ ಹಾಡುಗಳನ್ನು ಕೇಳಿದ್ದೀನಿ ಸಾಕಷ್ಟು ಜನ. ಮೊನ್ನೆ ಒಂದು ಯಾವ್ದ್ರಲ್ಲಿ ಕೂಡ ಬಂದಿದ್ರು ಮಠದಲ್ಲಿ.
ಅದ್ರ ಮೊದ್ಲು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಭಾಸ್ಕರ್ ಶಾಸ್ತ್ರಿ ಹರಿದಾಸರು ಅಂತ ಹೇಳ್ತಾ ಗುರುಗಳು, ಅವ್ರ ಜೊತೆ ಒಂದು ಇಪ್ಪತ್ತು ವರ್ಷದಿಂದ ಕ್ಯಾಸೆಟ್ ಆಗಿತ್ತು.
ಹ್ಮ್
ಅವಾಗ ಕ್ಯಾಸೆಟ್ ಇದ್ವಲ್ಲ, ಈಗ ಸಿ ಡಿ.
ಹ್ಮ್ ಹೌದು
ಹಿಂಗೆ ಎರಡು ಹತ್ತು ಹತ್ತು ಹಾಡಿನ ನಾನು ಆಗಿದೆ.
ಆಗಿದೆ. ಮತ್ತೆ ಈಗ ಇದು ಫೇಸ್ಬುಕ್ ಅಂತೂ ಸರಿ, ಸುಮಾರು ಗುಂಪುಗಳಲ್ಲಿ ಕೂಡ ನೀವು ಥೀಮ್ಗಳಿಗೆ ಭಾಗವಹಿಸಿ ಹಾಡ್ತಾ ಇದ್ದೀರಿ. ಅಲ್ಲದೆ ಮನೆಯಲ್ಲಿ ಮತ್ತೇನಾದ್ರು ಈ ಭಜನಾ ಗುಂಪು ಅಂತ ಏನಾದ್ರು ನಿಮಗೆ ಬೇರೆ ಆಕ್ಟಿವಿಟೀಸ್ ಏನಾದ್ರು ಇದೆಯಾ?
ಬ್ಯಾರೆ ಇಲ್ಲ, ಯಾವಾಗಾದ್ರೂ ಹಂಗ ಏನಾರ ಇದ್ರ ಹೋಗ್ತೀನಿ, ಹಂಗ ರೆಗ್ಯುಲರ್ ಇಲ್ಲ.
ಎಲ್ಲೇ ಹೋಗೋದಿಲ್ಲ, ಹೊರಗಡೆ ಹೋಗೋದಿಲ್ಲ. ಹ್ಮ್ ಹ್ಮ್ ಇಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರ್ತೀರಲ್ಲ?
ಆ ದೇವಸ್ಥಾನಕ್ಕೆ ದಿನ ಇಲ್ಲಿ ಸಂಗೀತ ಸೇವೆ ನಂದೇ ಇರ್ತದೆ.
ಹಾ, ಈ ಊರಲ್ಲ?
ಹಿಂದೆ ನರಸಿಂಹ ದೇವಸ್ಥಾನ, ಅನುಗ್ರಹ ವಿಠಲ್ ದೇವಸ್ಥಾನ ಇದೆ.
ಹ್ಮ್
ನರಸಿಂಹ ದೇವಸ್ಥಾನದಲ್ಲಿ ದಿನ ಸಂಜೆ ಏಳರಿಂದ ಎಂಟು ಹೋಗ್ತೀವಿ.
ಹ್ಮ್
ಅಷ್ಟಾವಧಾನ ಮಾಡ್ತಾರೆ, ಅಲ್ಲಿ ಸಂಗೀತ ಸೇವೆ ಮಾಡ್ತಾರೆ.
ಸಂಗೀತ ಸೇವಾ ಮಾಡ್ತಾರೆ ದಿವಸ. ಇದು ನೀವಿರ್ತಕ್ಕಂಥ ಒಂದು ಯಾವ ಏರಿಯಾ ಇದು?
ಇದು ರಾಜರಾಜೇಶ್ವರಿ ನಗರ, ಹರಿದಾಸ್ ನಗರ ಅಂತಾರೆ ಆ ಕಡೆ ದೇವಸ್ಥಾನ ಕಡೆ ಹರಿದಾಸ್ ನಗರ.
ರಾಜರಾಜೇಶ್ವರಿ ನಗರ. ಇದರಲ್ಲಿ ಹ್ಮ್ ರಾಜರಾಜೇಶ್ವರ ನಗರ. ಎಷ್ಟು ವರ್ಷದಿಂದ ಇದ್ದೀರಿ ನೀವು
ಈಗ ಒಂದು
ಇಲ್ಲಿ ಸಾಧಾರಣ ಹದಿಮೂರು ವರ್ಷ ಆಯ್ತು ನಾವು.
ಇಲ್ಲಿ ಬಂದು? ಹ್ಮ್
ನಾವು
ನಮ್ಮ ಸೊಸೆ ಜಾಗ ತಗೊಂಡಿದ್ಲು, ಮಗ ಹೇಳಿದ ನಾವು ಕಟ್ಟಿಸ್ತೇವೆ ಅಂತ.
ಹ್ಮ್
ನಮ್ಮದೇ ಜಾಗ ಇದು, ದೊಡ್ಡ ಸ್ಪೀಡ್ ಇದೆ, ಕಟ್ಟಿಸ್ತೇವೆ.
ಓಕೆ. ಹಾ ಬಂದು ಹ್ಮ್
ಮಗ ಒಂದು ಅಪಾರ್ಟ್ಮೆಂಟು ತಗೊಂಡಿದ್ದಾನೆ. ಇಲ್ಲೇ ನಾವು ಬಂದು ಇರುತ್ತೇವೆ. ಪ್ರತಿ ವರ್ಷ ಯುರೋಪಕ್ಕೆ ಹೋಗ್ತೇವೆ, ಮಗ ಕರ್ಸಿರ್ತಾನೆ.
ಹ್ಮ್
ಅಲ್ಲಿ ಕೂಡ ಹೋದ್ರೆ ಅಲ್ಲಿ ಕೆಲವು ಇದರಲ್ಲಿ ಅವರು ಹಾಂ ಅಲ್ಲಿ
ದೇವಸ್ಥಾನಗಳೆಲ್ಲ
ಅಲ್ಲಿ
ಶ್ರೀಗಂಧ ಕನ್ನಡ ಸಂಘ ಅಂತಿದೆ, ಕನ್ನಡ ಬಳಗ ಅಂತ.
ಹ್ಮ್
ಅಲ್ಲಿ ಒಂದೆರಡು ಸಲ ಕಾರ್ಯಕ್ರಮ, ಅಲ್ಲಿ
ಅಲ್ಲಿ ಯುಗಾದಿ ಕಾರ್ಯಕ್ರಮದಲ್ಲಿ ಅಲ್ಲಿ ಅವರು ಪಾರ್ಟಿಸಿಪೇಟ್
ಅಲ್ಲಿ
ಎರಡು ಮೂರು ಸಲ
ಮಾಡ್ತಾರೆ,
ಹ್ಮ್
ನನ್ನ ಸೊಸೆ ಹೆಸರು ಕೊಟ್ಟಿರ್ತಾಳೆ,
ನಾನು ಮಾಡ್ತೇನೆ.
ಹ್ಮ್
ಅಲ್ಲಿ ಮಾಡಿನ ಸಂಗೀತ.
ಯಾಕಂದ್ರೆ ನಮ್ಮ ಸೊಸಿ ಆ್ಯಂಕರ್
ಹಾ
ಮರಾಠಿದು ಒಂದು ಗ್ರೂಪ್ ಅದ,
ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಹೌದಾ? ಓಕೆ ಓಕೆ.
ಮರಾಠಿ ಗ್ರೂಪ್ ಅದ, ಅಲ್ಲಿ ಮರಾಠಿ ಹಾಡ ಹಾಡಿದ್ದೆ.
ಹಾ ಎಲ್ಲೂ ಅದು ನಿಮ್ಮೊಂದು ಗಾನ ಸುಧೆಯನ್ನ ಸಭಿಕರಿಗೆ ಕೂಡಿಸಿ ಬರ್ತಾ ಇದ್ದೀರಿ ಅನ್ಕೋತೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಇವಾಗ ಇವರು ಸರು ನಿವೃತ್ತಿ, ನೀವು ಕೂಡ ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ, ಪ್ರತಿನಿತ್ಯ ಮನೆಯಲ್ಲಿದ್ರೆ ಮತ್ತೆ ಸಮಯವನ್ನ ಯಾವ ರೀತಿ ಪ್ರತಿನಿತ್ಯದ ಸಮಯ ನೀವಂತೂ ಹಾಡಲ್ಲಿರ್ತಾರ ಸರ್, ನೀವು ಹೇಗೆ ಕಳಿತೀರಿ?
ಹ್ಮ್ ಹ್ಮ್
ನಾನು ಓದ್ತಾ ಇರ್ತೇನೆ ದಿನಕ್ಕೆ ಐದು ತಾಸು ನಾನು ಅದನ್ನು ಮೆಡಿಟೇಷನ್ ಅಂದ್ರೆ ದೇವರದಿಂದ ಮಾಡ್ತೇನೆ.
ಹ್ಮ್
ಎಲ್ಲಿ ಹೋದರೂ ನಾನು ದೇವ್ರದ್ದು ಅಂತ ಇರ್ತೇನೆ.
ಅವ್ರು
ನಾನು ಈಗ ಯುರೋಪಕ್ಕೆ ಹೋದರೂ ಕೂಡ ಕೆಲವರು ಕೇಳ್ತಾರೆ, ಏನ್ರಿ ಬೂಟು ಜೀನ್ಸ್.
ಹ್ಮ್
ನಾನು ಭಕ್ತಿಯಿಂದ ನಾನು ಮಾಡ್ತೇನೆ. ಆ ಬೂಟು ಜೀನ್ಸ್ ಉಪಯೋಗ ಇಲ್ಲ.
ಹೌದು.
ಟ್ರೈನ್ನಲ್ಲಿ ತುರ್ಕರವನು ನಮಾಜ್ ಟ್ರೈನ್ನಲ್ಲಿ ಮಾಡ್ತಾನೆ.
ಹೌದು.
ನಿಮಗೆ ಗಾಯತ್ರಿ ಮಂತ್ರ ದೇವರನ್ನ ಏನು ಬಂಧನೆ ಇಲ್ಲ.
ಹೌದು.
ಬಂಧನೆಗಳನ್ನು ಮಾಡಿದ್ದು ನಾವು.
ಹೌದು.
ನಮ್ಮ ಭಕ್ತಿ ಮುಖ್ಯ ಬೇಕು.
ಹೌದು.
ಅದನ್ನು ಎಲ್ಲರೂ ಒಪ್ಪಿ ಒಪ್ತಾರೆ.
ಹೌದು, ಕರೆಕ್ಟ್.
ಆದರೆ ಯಾವ್ದಾದ್ರು ನಾನು ಹೇಳಿದಷ್ಟು ಬೋಲ್ಡ್ ಆಗಿ ಹೇಳುವುದಿಲ್ಲ.
ಅವ್ರು ಯಾವತ್ತೂ ಬಾಯಾಗಂದ್ರ ಕೂತಾಗ ನಿಂತಾಗ
ಈ ಪೂಜಾ ಕೂಡ ನಮ್ಮ ತಂದೆ ನಿನಗೆ ಯಾವ ತರ ಬರ್ತದೆ ಅದೇ ತರ ಮಾಡು, ನಾರಾಯಣ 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 ಅಂದ್ರೆ ಸಾಕಂತ ಹೇಳಿ.
ಹೌದು, ಯಾವುದಕ್ಕೆ ಒಂದು ಕಟ್ಟು ನಿಟ್ಟು ಇಲ್ಲ. ಹೌದು.
ಅಲ್ಲ,
ಈಗ ನಾನೇ ಸುಮಾರು ಓದ್ತಾ ಇರ್ತೇನೆ.
ಹ್ಮ್.
ಕೂತಾಗ ನಿಂತಾಗ ರಾಮ ರಾಮ ಏನಂತಾರೆ.
ಇದಾದ್ರೆ ನಾನು ಕನ್ನಡ ಕನ್ನಡ ಅಂತ ಕನ್ನಡ ಓದ್ತೇನೆ, ಹಿಂದಿ ಓದ್ತೇನೆ, ಇಂಗ್ಲೀಷ್ ಓದ್ತೇನೆ.
ಯಾವಾಗ ಬೇಕಾದ ಅವ್ರ ದೇವ್ರ ನಾಮಸ್ಮರಣೆ ತಗೋಬೇಕು.
ಆಮೇಲೆ ರೆಗ್ಯುಲರ್ ನಾನು ಓದ್ತೇನೆ.
ಮೂವತ್ತು ವರ್ಷ.
ನನ್ನ ಟೈಮು ಟೈಮು ಎಲ್ಲರೂ ಕೇಳ್ತಾರೆ, ನಾನು ಎಲ್ಲಿ ಹೋದ್ರು ನನ್ನ ಟೈಮ್ ಸಾಲುದಿಲ್ಲ ಅಂತ ಹೇಳ್ತೇನೆ.
ಟೈಮ್ ಹ್ಯಾಂಗ ಸಾಲೋದೇ ಇಲ್ಲ.
ಇಲ್ಲ, ಈ ಓದು ಹವ್ಯಾಸ ಇದ್ದವ್ರಿಗೆ ಆ,
ಹ್ಮ್
ಆಮೇಲೆ ತಿರುಗಾಡ್ತೇನೆ ದಿನಾಲು
ಸಮಯ
ಹಾ,
ಐದು ಆರು ಕಿಲೋಮೀಟರ್ ಇನ್ನೂ.
ಹ್ಮ್
ತಿರುಗಿ ಹೊರಗಿನ ಕೆಲಸ,
ಎರಡು ಊಟ ಎರಡು ಚಹಾ ತಿರುಗಾಡೋದು.
ಅಷ್ಟೇ, ಆರೋಗ್ಯ ಕಾಯ್ಕೊಂಡಿರೋದು ಅಷ್ಟೇ, ಮತ್ತಿನ್ನೇನು. ಹಾ.
ವಾಕಿಂಗ್ ಇನ್ನ ಬಿಟ್ಟಿಲ್ಲ ಅವ್ರು.
ತುಂಬಾ ಸಂತೋಷ ಆಯ್ತು ನಿಮ್ಗೆ ಇರುವಾಗ ನಾನು ಭೇಟಿಯಾಗಿ ಮಾತಾಡಿಸಿ. ನಿಮ್ದು ಅದೇ ಎಲ್ಲಿ ಹೋದಲ್ಲೂ ಕೂಡ ನೀವು ಆ, ಒಂದು ಸಂಗೀತ ಸೇವೆಯನ್ನು ಮಾಡ್ತೀನಿ ಅಂದ್ರೆ, ಹಾಗೆ ನನ್ನ ವೀಕ್ಷಕರಿಗೆ, ಗೋವಾ ಕನ್ನಡ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮದೊಂದು ಗಾನ ಸುಧೆಯನ್ನ ಉಣಿಸು ಉಣಬಡಿಸೋಣ. ಹೀಗಾಗಿ ನಿಮ್ಮ ಮಾವನವರಾಗಿರ್ತಕ್ಕಂಥ ಭೂಪತಿ ವಿಠಲದಾಸರ ಒಂದು ಹಾಡನ್ನ, ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಹಾಡನ್ನು ಹೇಳ್ತೀರಾ?
ನಮ್ಮ ಮಾನವ್ರದೇ ಹಾಡು
ಯಾವ್ದು ಹೇಳ್ತೀರಾ ಹಾಡು?
ರಾಮದೂತ
ಬರ್ತದ
ಬರ್ತದ. ರಾಮದೂತ ಹನುಮಂತಂ ಭಜ ಮನ ರಾಮದೂತ ಹನುಮಂತಂ ಭಜ ಮನ ರಾಮದೂತ ಹನುಮಂತಂ. ಕಾಮಿತಾರ್ಥಫಲ ದಾತಂ ಭಜ ಮನ ಕಾಮಿತಾರ್ಥಫಲ ದಾತಂ ಭಜ ಮನ ರಾಮದೂತ ಹನುಮಂತಂ ಭಜ ಮನ ರಾಮದೂತ ಹನುಮಂತಂ. ಯಂತ್ರೋದ್ಧಾರಂ ವ್ಯಾಸನಿರ್ಮಿತಂ ಯಂತ್ರೋದ್ಧಾರಂ ವ್ಯಾಸನಿರ್ಮಿತಂ ಮಂತ್ರಾಲಯ ಪ್ರಭು ಸನ್ಮುಖವಾಸಂ ಮಂತ್ರಾಲಯ ಪ್ರಭು ಸನ್ಮುಖವಾಸಂ ಸೂರ್ಯಕೋಟಿ ಸಮತೇಜಂ ಭಜ ಮನ ಸೂರ್ಯಕೋಟಿ ಸಮತೇಜಂ ತೇಜಂ ಭಜ ಮನ ರಾಮದೂತ ಹನುಮಂತಂ. ಯಲಗೂರೇಶಂ ಹಲಗಣಿವಾಸಂ ಯಲಗೂರೇಶಂ ಹಲಗಣಿವಾಸಂ ತುಳಸಿಗೇರಿ ಕುಲಗೋಡ ನಿವಾಸಂ ಗೋವಿನ ದಿನ್ನಿ ಪ್ರಾಣೇಶಂ ಭಜ ಮನ ರಾಮದೂತ ಹನುಮಂತಂ ಭಜ ಮನ ರಾಮದೂತ ಹನುಮಂತಂ. ಕಪಿವರವೇಶಂ ಕುಂತಿಪುತ್ರಂ ಕಪಿವರವೇಶಂ ಕುಂತಿಪುತ್ರಂ ಯತಿವರವೇಶಂ ಮಧ್ವಾಚಾರ್ಯಂ ಭೂಪತಿ ವಿಠಲದಾಸಂ ಭಜ ಮನ ಭೂಪತಿ ವಿಠಲದಾಸಂ ಭಜ ಮನ ರಾಮದೂತ ಹನುಮಂತಂ ಭಜ ಮನ ರಾಮದೂತ ಹನುಮಂತಂ ಭಜ ಮನ ರಾಮದೂತ ಹನುಮಂತಂ.
ಅದ್ಭುತವಾದ ಕಂಠ. ಆ, ಭೂಪತಿ ವಿಠಲದಾಸರ ಹಾಡುಗಳನ್ನು ಸುಮಾರು ನಿಮ್ಮ ಹಾಡುಗಳನ್ನು ಕೇಳಿದ್ದೇನೆ. ಅದರಲ್ಲಿ ರಾಮನ ಹನುಮಾನ ದೇವರ ಮೇಲೆ ಬರ್ತಕ್ಕಂಥ ಆಂಜನೇಯ ಮೇಲೆ ಒಂದು ಗೀತೆ ತುಂಬಾ ಚೆನ್ನಾಗಿದೆ.
ಎಲ್ಲ
ಅಷ್ಟೇ ನೀವು ಮಧುರವಾಗಿ ಹಾಡಿದ್ರಿ. ನಮ್ಮ ವೀಕ್ಷಕರಲ್ಲೂ ನಿಮ್ಮ ಧ್ವನಿಯನ್ನು ಕೇಳಿ ಇನ್ನೊಂದೆರಡು ಹಾಡನ್ನು ಕೇಳಬೇಕು ಅಂತ ಅನ್ಕೊಂಡಿರ್ಬೋದು. ಮತ್ತೊಂದು ಸಾರಿ ಬಂದಾಗ ಮತ್ತೆ ನಿಮ್ಮ ಹಾಡುಗಳನ್ನು ಕೇಳಿಸೋ ಪ್ರಯತ್ನ ಮಾಡ್ತೇನೆ. ಮತ್ತೆ ನೀವೀಗ ಈ ಹಾಡುಗಳನ್ನು ಥ್ರೂ ಹಾಡ್ತಾ ಇದ್ದೀರಿ. ಆ, ನಿಮ್ಮ ಭೂಪತಿ ವಿಠಲದಾಸ ಅಲ್ಲದೆ ಪುರಂದಾಸ ಅನ್ಕೊಳ್ಳಿ, ಮಹಿಪತಿ ದಾಸ ಅನ್ಕೊಳ್ಳಿ, ಜಗನ್ನಾಥ ಅನ್ಕೊಳ್ಳಿ, ಗೋಪಾಲ್, ಎಲ್ಲ ದಾಸಗಳ ಹಾಡುಗಳನ್ನು ಹೇಳ್ತೀರಿ. ಮುಂದೆ ಅದ್ರ ಜೊತೆಗೆ ನೀವು ಕಲಿತಾನೂ ಇದ್ದೀರಿ ಇವಾಗ ಅವಾಗ ಒಂದ್ ಸ್ವಲ್ಪ ಹಾಡುಗಳನ್ನ. ಆ ಎಲ್ಲ ಹಾಡುಗಳು ನೀವೇ ರಾಗ ಸಂಯೋಜನೆ ಮಾಡಿ ಹಾಡ್ತಾ ಇದ್ದೀರಿ. ಆ ಸುಮಾರು ನೀವು ಕಲ್ತಿರ್ತಕ್ಕಂಥ ರಾಗಗಳು ಇವಾಗಲೂ ಕೂಡ ನೀವು ಸ್ವರಗಳನ್ನ ಆ ಹಾರ್ಮೋನಿಯಂನಲ್ಲಿ ನುಡಿಸುವ ಪ್ರಯತ್ನ ಏನಾದ್ರು ಮಾಡಿದ್ದೀರಾ?
ಅದು ಮಾಡ್ತಿದ್ದೆ. ಈಗ ನಡ ಒಂದು ಸ್ವಲ್ಪ ಗ್ಯಾಪ್ ಆಯ್ತು, ಬಿಟ್ಟೀನಿ. ಈಗ ಅದು ಪ್ರಾಕ್ಟೀಸು ನಡುವು ನಾಲ್ಕೈದು ಚಲೋ ಹಾಡಾದು ನುಡಿಸ್ತಿದ್ದೆ.
ಬಾರ್ಸಿ. ಹ್ಮ್.
ಹಾರ್ಮೋನಿಯಂ ಇತ್ತು. ಬಾಂಬೆ ಬಿಟ್ಟು ಇಲ್ಲಿ ಬಂದ ಮೇಲೆ ಆಮೇಲೆ ಒಂದು ಹತ್ತು ವರ್ಷ ನಂದು ಗ್ಯಾಪ್ ಇತ್ತು.
ಹಾ.
ಇಲ್ಲಿ ಯಾರು ಎಲ್ಲ ಹೊಸದಲ್ಲ ನಾವು.
ಹೌದು. ಹ್ಮ್.
ಆಮೇಲೆ ನಾ ಶುರು ಮಾಡಿದ್ದು ಫೇಸ್ಬುಕ್ದಿಂದ ಹೆಚ್ಚು ನಂದು ಮತ್ತೆ ಅದು ಬೆಳೀತು.
ಎಲ್ಲ ಬೆಳೆದಿದೆ ಮತ್ತೆ ಹಿಂದೂಸ್ತಾನಿ.
ಇಲ್ಲೆಲ್ಲ ಕರ್ನಾಟಕ ಶೈಲಿ, ನಮ್ದು ಹಿಂದೂಸ್ತಾನಿ. ಹಾಂ, ಹಿಂಗಾಗಿ ಸ್ವಲ್ಪ ಗ್ಯಾಪ್ ಆಗಿತ್ತು.
ಹ್ಮ್.
ಈಗ ಮತ್ತೆ
ಈಗ ಯಾರು ಗುರುಗಳು ಅಂತ ಯಾರಾದ್ರೂ ಹತ್ರ ಕಲಿತಿದ್ದೀರಾ ಈಗ?
ಈ ಗುರುಗಳು ಇವರೇ ನಮ್ಮ ಹುಸೇನ್ ಸಾಹೇಬರು.
ಹುಸೇನ್ ಸಾಹೇಬ್ ಹೌದು.
ಯಾವಾಗಾದ್ರೂ ಬಂದು ಒಂದೆರಡು ಹೊಸ ಹಾಡು ಹೇಳ್ಕೊಡ್ತಾರೆ ಪ್ರಾಕ್ಟೀಸ್.
ಹಾಡುಗಳನ್ನ ಹೇಳ್ತಾರೆ.
ಹೌದು, ಪ್ರಾಕ್ಟೀಸ್ ಇಲ್ಲ ಇಲ್ಲ ಇದರಲ್ಲಿ.
ಅಂದ್ರೆ ರೆಗ್ಯುಲರ್ ಹಿಂಗೆ ಯಾವ್ದಿಲ್ಲ, ಇಲ್ಲೇ ಇದ್ರ ಮೇಲೆ ಪ್ರಾಕ್ಟೀಸ್.
ಹ್ಮ್. ಇಲ್ಲ, ಕಂಠ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಹಾಡನ್ನು ಹೇಳಿದ್ರಿ, ಸಂತೋಷ ಆಯ್ತು. ಸರ್, ನೀವೀಗ ಮುಂದೆ ಆ ಅವರಂತೂ ಇದೆ ಹಾಡು ಕೀರ್ತನೆಗಳನ್ನೋದ್ರಲ್ಲೇ ಒಂದು ಮುಂದುವರೆದು ಬರೀತಾರೆ. ನಿಮ್ಮ ಒಂದು ಮುಂದೆ ಹೇಗೆ ಯೋಜನೆ ಅಥವಾ ನೀವು ಹೇಗೆ ಕಳಿಬೇಕು, ಅಥವಾ ಇಲ್ಲೇ ಬೆಂಗಳೂರಲ್ಲಿ ಇರ್ಬೇಕಾ ಅಥವಾ ಮತ್ತೆ ಮಗನ ಕಡೆ ಹೋಗ್ಬೇಕಾ, ಏನು ನಿಮ್ಮ ಆಸೆ? ಕರ್ನಾಟಕದಲ್ಲೇ ಇರ್ಬೇಕಾ, ಹೇಗೆ?
ಇಲ್ಲೇ ಇದ್ದೇವೆ. ಬಾಂಬೆ ಮನೆಯೂ ನಾವು ತೆಗೆದಿದ್ದೆವು.
ಹಾ.
ಈಗ ಬೆಂಗಳೂರೇ ಕರ್ನಾಟಕ ಇದು.
ಕರ್ನಾಟಕ.
ಆಮೇಲೆ ಆರಾಧನೆ ನಮ್ಮ ತಂದೆ ಪುಣ್ಯತಿಥಿ ಗದಗಲಿಗೆ ಹೋಗ್ತಾ ಇರ್ತೇನೆ. ಮಂತ್ರಾಲಯಕ್ಕೂ ಒಂದೆರಡು ಸಲ ಹೋಗಿ ಹೋಗ್ತೇನೆ ನಾನು. ಅದರಿಂದ ಟೈಮ್ ಒಂದು ಯಾವುದು ಪ್ರಶ್ನೆ ಇಲ್ಲ.
ಪ್ರಶ್ನೆ ಇಲ್ಲ.
ಇನ್ವಾಲ್ವ್ಮೆಂಟ್ ಎಲ್ಲದರಲ್ಲೂ ಇನ್ವಾಲ್ವ್ ಆಗ ಬೇರೆ ಬೇರೆ ನಾನು ಯಾವುದು ಸಂಸ್ಥೆ ಯಾರ ಹಿಂದೆ ನಾನು ಹೋಗುವುದಿಲ್ಲ.
ಇಲ್ಲ. ಇಲ್ಲ. ಇಲ್ಲೂ ಕೂಡ ನೀವು ಇದರಲ್ಲಿ ನಿಮ್ಮ ಮನೆ ಹತ್ರ ಇರ್ತಕ್ಕಂಥ ಮಠಗಳಲ್ಲಿ ಕೂಡ ನೀವು ಹೋಗಿರ್ತೀರ?
ಈಗ ನಾನು ನಾನು ಯಾವುದೂ ಹೋಗುದಿಲ್ಲ.
ಇಲ್ಲ.
ಮಂತ್ರಾಲಯ ಗದಗಲಿ ಬಿಟ್ಟು ನಾನು ಯಾವ ಮಠಕ್ಕೂ ಹೋಗುದಿಲ್ಲ.
ಎರಡು ಓದು ಅಷ್ಟೇ.
ಇದನ್ನು ನಮಸ್ಕಾರ ಮಾಡ್ತೇನೆ ಅಷ್ಟೇ, ಉಳಿದು ನಾನು ಯಾವುದು ಇದಕ್ಕೆ ಮಾಡುವುದಿಲ್ಲ.
ಸಂತೋಷ ಆಯ್ತು ನಿಮ್ಮಿಬ್ಬರನ್ನ ಇವತ್ತು ನಾನು ಭೇಟಿಯಾಗಿ ಒಂದಿಷ್ಟು ನಿಮ್ಮ ಪರಿಚಯವನ್ನ, ನಿಮ್ಮ ಒಂದು ಕುಟುಂಬದ ಮಾಹಿತಿಯನ್ನ, ಅದರಲ್ಲೂ ಭೂಪತಿ ವಿಠಲದಾಸರ ಒಂದು ವಂಶಜರು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸಿದ ಒಂದು ಸಂತೋಷ, ಹೆಮ್ಮೆ ನನಗಿದೆ. ಮತ್ತೊಮ್ಮೆ ತಮ್ಮಿರುವರೆಗೂ ಈ ಒಂದು ಸಂದರ್ಶನಕ್ಕೆ ನಿಮ್ಮೆಲ್ಲ ಸಮಯವನ್ನ ನನಗೆ ಕೊಟ್ಟು ಹೇಳಿ.
ಇದನ್ನು ಇನ್ನೂ ಕೆಲವು ಹಾಡುಗಳು ಸಿಕ್ಕಿವೆ. ನಮ್ಮ ತಂದೆ ಇನ್ನೂರಂತ ಬರೆದಿದ್ದಾರೆ.
ಹಾ
ಇದಲ್ಲದೆ ಅಂಕಿತ ಇಲ್ಲದೆ ಅವರು ಪ್ರಸಾದ ಅಂತ ನಲವತ್ತೈದರಲ್ಲಿ ಮಾಡಿದ್ರು.
ಎಲ್ಲ ತೋರಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಪ್ರಿಂಟ್ ಮಾಡಿ ಈಗ ನಮ್ಮ ನಾರಾಯಣ ಬಾಬಾನಗರ್ ಅವರು ತಯ್ಯ ಇದನ್ನು ಮಾಡ್ತಾ ಇದ್ದಾರೆ, ಎಡಿಟ್ ಮಾಡಿ.
ಬಾಬಾ ಹ್ಮ್ ಹಾ ಮುದ್ರಣಕ್ಕೆ ತಯಾರಿ ಮಾಡ್ತಾ ಇದ್ದಾರೆ.
ನಮ್ಮ ತಂದೆ ಡೈರಿ ಬರುವ ಅಭ್ಯಾಸ ಇತ್ತು, ಒಂದು ಮೂವತ್ತು ಡೈರಿಗಳನ್ನು ಕೊಟ್ಟಿದ್ದೇನೆ.
ಹಾ ಹಾ ಮಾಡಿ.
ಅದನ್ನೆಲ್ಲ ಸ್ಕ್ರೂಟಿನಿ ಮಾಡಿ ಅವರು ಒಂದು ಒಳ್ಳೆ ಪುಸ್ತಕ ತರುವವರಿದ್ದಾರೆ.
ಹ್ಮ್
ಆವಾಗ ನಿಮಗೂ ನೀವು ಬರಬೇಕು ಹೇಳ್ತೇನೆ ಅವರಿಗೆ.
ಖಂಡಿತ ಬರ್ತೇನೆ, ಖಂಡಿತ ಬರ್ತೇನೆ.
ಮಾಡ್ತಾ ಇದ್ದಾರೆ. ಅದರಿಂದ ಇದನ್ನು ಉಳಿದದ್ದು ನಾನು ಮಂತ್ರಾಲಯದ ದಾಸ ಇದ್ರಲ್ಲಿ ಅವರು ನಮ್ಮ ತಂದೆ ಹೇಳಿದ್ದೇನೆ, ಸಪ್ರೇಟ್ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಈ ಹಾ ಸಪರೇಟ್. ಹೌದು.
ಯಾಕಂದ್ರೆ ಶ್ರೀನಿವಾಸ ಅವರು ಹೇಳಿದರು, ಮಹಿಪತಿ ದಾಸರ ನಂತರ ಇಪ್ಪತ್ತನೇ ಶತಮಾನದ ಕೊನೆಯ ದಾಸರು.
ಹ್ಮ್ ದಾಸ ಭೂಪತಿ ದಾಸ.
ಆಮೇಲೆ ಈ ಒಬ್ಬರೇ ದಾಸರು ರಾಷ್ಟ್ರ, ರಾಷ್ಟ್ರ ಧ್ವಜ, ರಾಷ್ಟ್ರ ಭಕ್ತಿ ಬಗ್ಗೆ ಹೇಳಿದ್ದಾರೆ.
ಹಾ ಹೌದು.
ಆಮೇಲೆ ಹಂಪಿ ಯೂನಿವರ್ಸಿಟಿಯವರು ಅಲ್ಲಿ ಇದೆ ಇದೆ ನೋಡ್ರಿ, ಅದು ಅದನ್ನು ತಕ್ಕೊಳ್ಳಿ ನೋಡಿ.
ಹಾ ಅದನ್ನ ತಗೋತೀನಿ.
ಅವ್ರಿಗೆ ಇದನ್ನು ಮಾಡಿ ಅಖಿಲ ಭಾರತ ದಾಸ ಮತ್ತು ಸಂತ ಸಮ್ಮೇಳನ ಅಂತ ಮೂರು ದಿನ ಮಾಡಿದ್ರು ಪಂಢರಪುರದಲ್ಲಿ.
ಹ್ಮ್ ಹ್ಮ್
ಪಂಢರಪುರ ಅದು ನಿಜವಾಗಿ ನಮ್ಮ ದಾಸರ ಇದು. ಆದರೆ ಇವತ್ತು ನಾವು ದಾಸ ಎಲ್ಲ ಕಳ್ಕೊಂಡಿದ್ದೇವೆ.
ನಾಳೆ.
ನಮ್ಮ ತಂದೆ ಹರಿದಾಸ ಸೇವಾ ಸಂಘ ಅಂತ ಮಾಡಿ ಹತ್ತೊಂಬತ್ತು ನೂರ ಐವತ್ತೊಂಬ ಮೂರರಿಂದ ಪ್ರತಿ ವರ್ಷ ಪುರಂದರ ದಾಸರ ಆರಾಧನೆ ಇನ್ನು ಇವು ನಡೀತಾ ಇದೆ, ಇನ್ನೂ ನಡೀತದೆ. ಅಲ್ಲಿ ಮೊದಲು ಕನ್ನಡ ಹಾಡುಗಳನ್ನು ಕೂಡ ಇದನ್ನು ಮಾಡ್ತಾ ಇಲ್ಲ, ಇವರು ಹೊರಗೆ ಕೂತು ಹಾಡುತ್ತಿದ್ದರು.
ಹ್ಮ್
ಆಮೇಲೆ ಇವರು ಇದನ್ನು ನೋಡಿ ಈಗ ಆಫಿಷಿಯಲಿ ಮೂರು ಗಂಟೆ ಅದು ನಾವು ಅವರು ಗರುಡ ಕಂಬ ಅಂತ ಹೇಳ್ತಾರೆ, ನಾವು ಪುರಂದಾಸರ ಕಂಬ ಅಂತ ಹೇಳ್ತೇವೆ.
ಹಾ ಅಲ್ಲಿ. ಹಾ
ಪುರಂದಾಸರು, ವಿಜಯದಾಸರು ನಾಲ್ಕು ಕಂಬಗಳು ಅಂತ ಹೇಳ್ತೇವೆ.
ಹ್ಮ್
ಆ ದಿನ ಆ ಕಂಬಕ್ಕೆ ಅಭಿಷೇಕ ಮಾಡಿ ದಾಸರು ಇದನ್ನು ಮಾಡ್ತಾರೆ. ಈ ಹರಿದಾಸ ಸೇವಾ ಸಂಘ ಅಂತ ನಮ್ಮ ತಾಯಿ.
ಹರಿದಾಸ ಸೇವಾ ಸಂಘ ಅಂತ ನಮ್ಮ ಮಾವನವರೇ ಸ್ಥಾಪನೆ ಮಾಡ್ಯಾರ
ಹಾ, ಅದು
ಸ್ಥಾಪನೆ ಮಾಡಿದ್ರು.
ಭೂಪತಿ ವಿಠಲದಾಸ.
ಪಂಡರಿ ಯಾತ್ರಾ ಕೈಪಿಡಿ ಅಂತ ಮಾಡಿದ್ದಾರೆ.
ಹ್ಮ್.
ನಮ್ಮದು ಒಂದು ಸ್ಥಾನ ಇಲ್ಲ ಬ್ರಾಹ್ಮಣರು, ಈಗ ನೋಡ್ಬೇಕು.
ಅದೇ ಏನು
ಮಂತ್ರಾಲಯದವರಿಗೆ ಎರಡು ಸ್ಥಳ ಕೊಟ್ಟಿದ್ದಾರೆ, ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಸರಿ, ನೋಡೋಣ ಮುಂದೆ ಭಗವಂತನಿಗೆ ಬಿಟ್ಟದ್ದು ಯಾವ್ಯಾವ ರೀತಿ ನಡೆಸ್ಬೇಕು ನಡೆಸ್ತಾನೆ.
ಯಾಕಂದ್ರೆ ಪಂಡರಿ
ನಿಜಕ್ಕೂ ಸಂತೋಷ.
ಅಲ್ಲ
ನೀವು ಸಾಕಷ್ಟು ವಿಷಯಗಳನ್ನ ಆ, ಅದೇ ಒಂದ್ ವಿಷಯವನ್ನು ತಗೊಂಡ್ಬಿಟ್ರೆ ಸಾಕು, ಅದ್ರ ಬಗ್ಗೆ ಸಾಕಷ್ಟು
ಹೌದು.
ಅಲ್ಲ ಅಲ್ಲ ಮೋದಿಯವರ ಬಗ್ಗೆ ಇದೆ ಅಲ್ಲ.
ಮಾತಾಡ್ತೀರಿ. ಅಷ್ಟೊಂದು ಜ್ಞಾನ ಇದೆ ನಿಮಗೆ. ಖಂಡಿತ ಇನ್ನೊಮ್ಮೆ ನಿಮ್ಮೊಂದಿಗೆ ಮಾತಾಡ್ತೀನಿ ನಾನು.
ದಾಸ ಸಾಹಿತ್ಯ ಉಳಬೇಕು, ದಾಸರು ಇಷ್ಟು ಕೆಲಸ ಮಾಡಿದ್ದಾರೆ, ಅದರ ಬಗ್ಗೆ ಈಗ ನಾವು ನೋಡ್ತಾ ಇದ್ದೇವೆ.
ಮಾಡಿ ಅವರು ಹೌದು, ಅದೇ ಅದು ಒಂದಿಷ್ಟು ವಿಷಯವನ್ನ ತಿಳಿಸುವ ಒಂದು ಚಿಕ್ಕ ಪ್ರಯತ್ನವೇ ನಂದು ಈ ಒಂದು ಸಂದರ್ಶನ.
ಅಲ್ಲ, ನೀವು ಗೋವಾದಲ್ಲಿ ಇದು ಮಾಡ್ತಾ ಇದ್ರೆ ಅದು
ಯಾಕಂದ್ರೆ
ಅದೇ ನೀವು ಇಷ್ಟು ಬಂದು ನಿಮ್ಮ ಅಲ್ಪ ಸಮಯದಲ್ಲಿ ನಮ್ಮ ಮನೆಗೆ ಬಂದು ಇಷ್ಟೆಲ್ಲ ಮಾಡಿ ಎಲ್ಲ ಸಂದರ್ಶನ ತಗೊಂಡಿದ್ ನಮ್ಮ ಪುಣ್ಯ.
ಸಂತೋಷ.
ಅದೇ ನಿಮ್ಮೊಂದಿಗೆ ಮಾತಾಡಿದ್ರೆ ತುಂಬಾ ಸಂತೋಷ ಆಯ್ತು. ಆ, ಭೂಪತಿ ವಿಠಲದಾಸರ ವಂಶಜರು ಅಂಥವ್ರನ್ನ ಇಂದು ಬೆಂಗಳೂರಲ್ಲಿ ನಾನು ಅವರ ಮನೆಯಲ್ಲಿ ಭೇಟಿಯಾಗಿ ಅವರಿಂದ ಒಂದಿಷ್ಟು ಮಾಹಿತಿಯನ್ನ, ಆ, ಅವರ ಕುಟುಂಬದ ಮಾಹಿತಿ ಜೊತೆಗೆ ಮಹಿಪತಿ ದಾಸರ ಆ, ಭೂಪತಿ ವಿಠಲದಾಸರು ಅವರ ಒಂದು ವಂಶಜರ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಮತ್ತೊಮ್ಮೆ ಅವರೊಂದಿಗೆ ಭೇಟಿಯಾಗಿ ಭೂಪತಿ ವಿಠಲದಾಸರ ಸಂಪೂರ್ಣ ಒಂದು ಪರಿಚಯವನ್ನು ಕೊಡುವ ಪ್ರಯತ್ನವನ್ನು ಕೂಡ ಮುಂದೆ ದಿನಗಳಲ್ಲಿ ಮಾಡ್ತೇನೆ. ಸರ್, ತಮ್ಮ ಸಮಯವನ್ನ ನನಗೆ ಕೊಟ್ಟು ಈ ಒಂದು ಸಂದರ್ಶನಕ್ಕೆ ಒಪ್ಪಿ ಆ, ಎಲ್ಲ ಮಾಹಿತಿ ನೀಡೋದಕ್ಕೆ ಮತ್ತೊಮ್ಮೆ ನಮ್ಮ Goa Kannadati ಯೂಟ್ಯೂಬ್ ಚಾನೆಲ್ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಿಮಗೂ ನಿಮ್ಮೆಲ್ಲ ಕಾರ್ಯಗಳಲ್ಲಿ ನಮ್ಮ ಆಶೀರ್ವಾದ ಇದೆ.
ವಿಶೇಷ
ಎಲ್ಲ ಉತ್ತಮ ಶಿಖರಕ್ಕೆ ಏಳಿ ಬೆಳೀಲಿ ಎಲ್ಲ ನಿಮ್ಮ ಗುಂಪು, ಹರಿಸ್ಮರಣ ಗುಂಪು. ನಿಮ್ಮ ಏನೇ ಕೆಲಸ ನೀವು ಮಾಡ್ತಾ ಇದ್ದೀರಿ ಅದು ನಿಮಗೆಲ್ಲ ಒಳ್ಳೇದಾಗಲಿ. ನಿಮ್ಮ ಮಗ ಎಲ್ಲ ನಿಮ್ಮ ಫ್ಯಾಮ್ಲಿಗೆ, ಮಗಕ್ಕೆ ಚಲೋ ಜಾಬ್ ಸಿಕ್ಕು
ಮುಂದೆ ಬಂದೇ ಬರ್ತಾರೆ.
ಹಾಗೆ
ಎಲ್ಲ ಚಲೋ ಆಗಲಿ, ಮುಂದೆ ಬರಲಿ, ಎಲ್ಲ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ಮತ್ತೊಮ್ಮೆ ತಮಗೆ ಧನ್ಯವಾದ.